ಯೋಚನ ಸದಾ ಹಿಂಗೇ ಇರಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚುನಾವಣೆ ಆಗಿರ್ತೀವಿ ಚಿತ್ರಣಿನ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಅನ್ಕೋತಾರೆ ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ ಮಾತಾಡಕ್ ಆಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವು ಏನಿದ್ದೀವಿ ಏನು ಹೆಸರು ಮಾಡಿದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರ ಅದೆಲ್ಲ ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ನಮ್ಮ ಸೆಲೆಬ್ರಿಟಿಗಳು ಆ್ಯಂಡ್ ಕನ್ನಡ ಕರ್ನಾಟಕ ಚಿತ್ರಪ್ರೇಮಿಗಳು ಆ್ಯಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಆ್ಯಂಡ್ ಹೋಗೋ ಪರಿಸ್ಥಿತಿ ನಾವು ಇರಲಿಲ್ಲ ಬಟ್ ಇದು ನಮ್ಮ ಜವಾಬ್ದಾರಿ ಯಾಕಂದರೆ ನಮ್ಮ ಅಂದ್ಕೊಂಡು ಜಯದಾಗಲಿ ಬೋಗಣ್ಣ ಆಗಲಿ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ನನ್ನ ಜವಾಬ್ದಾರಿ ಇದನ್ನು ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡಿತು ಚರಣ್ ರಾಜಿರ್ಬೋದು ಕವಿಗಳು ವಿನಾಟ್ ಸಜ್ಜನಾ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತು ಜಯಂತ್ ಆ್ಯಂಡ್ ನನ್ನ ಟೀಮ್ ಟು ಕ್ರಿಯೇಟಿವೆ ಅನಿಲ್ ಆ್ಯಂಡ್ ನನ್ನ ಅಭಿ ಅಲ್ಲಿ ಅಭಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಕ್ರೀಮ್ ಬ್ರಿಚ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ವೇದಿಕೆ ಮಾಡಿಕೊಟ್ರಿ ಬಗ್ಗೆ ಬರುವ ಪ್ರೀತಿಗೆ ಧನ್ಯವಾದ ತಿಳಿಸದೆ ತುಂಬಾ ಪ್ರೀತಿ ಬರುತ್ತೀರ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ದಯವಿಟ್ಟು ನಿಮಗೆ ಸದಾ ಇರಲಿ ನಿಮ್ಮ ಆರೋಗ್ಯ ಬೇರೆ ಸಪೋರ್ಟ್ ಮಾಡಿ ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ ದೊಡ್ಡ ಇಂಟ್ ಮಾಡಿಸಿ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ ಬರೀ ನಮ್ಮ ಸಿನಿಮಾ ಅಂತ ಇಂಡಿಂಗ್ ಕನ್ನಡ ಚಿತ್ರ ಎಲ್ಲ ಪ್ರೋತ್ಸಾಹ ಹೀಗೆ ಇರಲಿ ಥ್ಯಾಂಕ್ ಯು ಮಚ್ ನವಗ್ರ ಆಗಲಿ ಸಾರತಿ ನಾನು ಇಟ್ಟು ಮಾಡಿಲ್ಲ ಇವ್ನ ಮಾಡಿರೋದು ನಾನು ಒಳ್ಳೆ ಸಿನಿಮಾ ಮಾಡಕ್ ಬದಲು ಇಟ್ ಸಿನಿಮಾ ಮಾಡಕ್ ಗೊತ್ತಿಲ್ಲ ಎಂಟೆಲ್ಲ ಮಾಡೋದು ಇವುಗಳು ನಾವು ಬರೀ ಒಳ್ಳೆ ಸಿನಿಮಾ ಮಾಡಿದ್ವಿ ಬಿಲಾಗೋರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ ಕಮರ್ಷಿಯಲ್ ಆಗಿರಲಿ ಎಮೋಷನ್ ಇರ್ಲಿ ಎಂಟರ್ಟೈನಿಂಗ್ ಆಗಿರಲಿ ಕಾಮಿಡಿ ಇರಲಿ ಏನೇ ನೀವು ಹೇಳ್ತೀರಾ ಅವೆಲ್ಲ ಈ ಸಿನಿಮಾ ಇದೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ ಹೋಗೋಣ ಅಂಡ್ ನಮ್ಮ ಟೆಕ್ನಿಷಿಯನ್ ಗಳು ಅಂಡ್ ಬಿಗ್ ಥ್ಯಾಂಕ್ಸ್ ಟು ನಮ್ಮ ವಿರಾಟ್ ನನ್ನ ನಮ್ಮ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜನಾ ಅವ್ರಿಗೂ ಥ್ಯಾಂಕ್ಸ್ ಯಾಕಂದ್ರೆ ಇವ್ರುಗಳನ್ನು ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅದು ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ ಅಂಡ್ ಥ್ಯಾಂಕ್ ಯು